ಹಾಯ್, ಹಲೋ, ನಮಸ್ಕಾರ. Welcome back to YouTube channel. ನಾವು ಆರಾಮದೀವಿ ನೋಡ್ರಿ, ನೀವು ಆರಾಮದಿರಂತ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಸಮ್ಮದಾಗ ರೀ ಪಾರ್ಟ್ 2 ನೋಡ್ರಿ ಇದು. ನಾವು ಒಳಗೆಲ್ಲ ಸ್ವಲ್ಪ ನೀರು ಕಡಿಮೆ ಅದಾವ್ರಿ ಈ ಸತ್ತ. ಒಳಗೆಲ್ಲ ಸ್ನಾನ ಮಾಡಿಕೊಂಡು ರೆಡಿ ದರ್ಶನಕ್ಕಂತ ಬಂದ್ವಿ ನೋಡ್ರಿ ನಾವು ಈಗ. ಈ ನೋಡಿ, ಶ್ರೀ ಸಂಗಮೇಶ್ವರ ಅಂತ ಎಷ್ಟು ಚೆನ್ನಾಗಿ ಬರ್ದಿದ್ರು ಹೂವಿಂದಾಗ. ದರ್ಶನಕ್ಕೆ ಭಾಳ ರಶ್ ಐತ್ರಿ. ಇಲ್ಲೇ ಅಭಿಷೇಕ ಮಾಡಿಸ್ತಾರೆ ರೀ. ಹಂಗೆ ದರ್ಶನಕ್ಕೆ ಭಾಳ ಜಾತ್ರೆ ಟೈಮಲ್ಲಿ ರೀ ಸ್ವಲ್ಪ ರಶ್ಶನ ಇರುತ್ತೆ. ದರ್ಶನ ಮಾಡಿಕೊಂಡು ಹೊರಗಡೆ ಬಂದ ಕಾಟ ಇದನ್ನು ಹೊರಗಡೆ ಪ್ರದಕ್ಷಿಣೆ ಹಾಕಕತ್ತೀವಿ ನೋಡ್ರಿ. ಸ್ವಲ್ಪ ಗದ್ದಲನೂ ಜಾಸ್ತಿ ಇರುತ್ತೆ. ಮತ್ತು ಇಲ್ಲೆಲ್ಲ ಅಭಿಷೇಕ ಮಾಡಿಸ್ತಾರೆ, ಇಲ್ಲೇ ಪ್ರಸಾದ ತೊಗೊತಾರೆ ರೀ. ನಾವು ಹಂಗೆ ಗಣೇಶನ ಗುಡಿ ರೀ, ಸಂಗಮಕ್ಕೆ ಬಂದ್ರೆ ಇಲ್ಲೇ ಗಣೇಶನ ಗುಡಿ ತೇಕ್ನ ಕಾಯಿ ಹೊಡೆಸ್ಬೇಕು ರೀ. ಮತ್ತು ಎಲ್ಲೇ ಕಾಯಿ ಹೊಡೆಯೋದಿಲ್ಲ. ನಾವು ಇಲ್ಲಿ ಕಾಯಿ ಹೊಡೆಸ್ಕೊಂಡು ಬಂದೀವಿ ನೋಡ್ರಿ. ಅಲ್ಲೇ ಸ್ವಲ್ಪ ಇದನ್ನು ಮಾರ್ಸಕ್ಕೆ ಇಟ್ಟಿದ್ರಿ, ಒಂದು ರುದ್ರಾಕ್ಷಿ ತೊಗೊಂಡಿವಿ ರೀ. ಒಂದು ಸ್ವಲ್ಪ ಕಲ್ಸಕ್ರೆ ತೊಗೊಂಡು ಸ್ವಲ್ಪ ನಾಷ್ಟ ಮಾಡಿಕೊಂಡು ಜಾತ್ರೆಗೆ ಬಂದ್ವಿ ನೋಡಿರಿ. ಜಾತ್ರೆಗಂತೂ ನೋಡೋಕೆ ಒಂಥರ ಚಂದ ರೀ, ಭಾಳ ಮಸ್ತ್ ಇದ್ದವು ಹುಡುಗರ ಸಾಮಾನಂತೂ. ಅಲ್ಲಿ ಕಾಸ್ಟ್ಲಿನೇ ಇರ್ತಾವೆ ರೀ ಜಾತ್ರೆ ಅಂದ್ಮ್ಯಾಗ. ಅಲ್ಲೇ ಸ್ವಲ್ಪ ಪಳಾರ ಹಾಕಿಸ್ಕೊಂಡಿವಿ ರೀ. ಹಾಕಿಸ್ಕೊಂಡು ಕಾಟ ಮಧ್ಯಾಹ್ನ ಆಗಿತ್ತು ರೀ ಊಟದ ಟೈಮ್. ದಾಸೋಹ ಭವನ ಅಂತ ಐತ್ರಿ, ಅಲ್ಲಿಗೆ ಊಟಕ್ಕೆ ಹೋಗಿದ್ವಿ ನೋಡಿರಿ ಮಧ್ಯಾಹ್ನದಾಗ. ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರ್ ಆಗತ್ತೆ ರೀ ಅದು ಸಂಗಮದ್ಲಿಂತ. ಅಲ್ಲೇ ದಾಸೋಹ ಭವನಕ್ಕೆ ಊಟ ಮಾಡಕ್ಕೆ ಹೋದ್ರಿ. ಪ್ಲೇಸ್ ಮಾತ್ರ ಭಾರಿ ಐತ್ರಿ ಇಲ್ಲೇ. ಅದು ದಾಸೋಹ ಭವನ ಭಾಳ ದೊಡ್ಡದಾಗಿನ ಐತ್ರಿ. ಒಳಗಡೆ ಹೋಗುವ ಹೊತ್ನ್ಯಾಗ ರೀ 1000 ಜನ ಉಣ್ಬೋದು ರೀ. ಆ ಪರಿ ಡೈನಿಂಗ್ ಟೇಬಲ್ ಥರ ಹಾಕ್ಯಾರ ರೀ. ಇದು ಒಂದು ಡೆಕೋರೇಷನ್ಗೆ ಅಂತಂದು ಕೃಷ್ಣಂದು ಹಾಕಿದ್ರಿ. ಅಲ್ಲೇ ಬಸವಣ್ಣನಿಗೆ ಹೋಗಿ ವಿಭೂತಿ ಹಚ್ಕೊಂಡು ನಾವು ಅನ್ನ ಸಾಂಬಾರು ಹಾಕಿಸ್ಕೊಂಡು ಊಟ ಮಾಡಿದ್ವಿ ನೋಡ್ರಿ. ಊಟ ಮಾತ್ರ ಭಾರಿ ಮಸ್ತ್ ಇತ್ತು ನೋಡ್ರಿ. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಮ್ಮ ಸಾನು ನೋಡ್ರಿ ಊಟ ಮಾಡಾಕತ್ತಿದ್ಲು. ಹಂಗೆ ಬಂದ್ವಿ ನೋಡ್ರಿ. ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿ. ಪ್ಲೀಸ್ ಎಲ್ಲರಿಗೂ ಲೈಕ್ ಇಷ್ಟ ಆಗಿತ್ತಂದ್ರೆ ಒಂದು ಸಬ್ಸ್ಕ್ರೈಬರ್ಸ್ ಮಾಡ್ಕೊರಿ ಅಂತ ಹೇಳ್ತೀನಿ ರೀ.